ದ್ವೈತ ಸಿದ್ಧಾಂತ ಇಟ್ಕೊಂಡು Kanyakumari ಗೆ ಹೋಗಿ ತಪಸ್ಸು ಮಾಡ್ಬೋದು. ತಪಸ್ಸು ಮಾಡುವಾಗೆಲ್ಲ ನಾಳೆ ಏನು ಫಲಿತಾಂಶ ಬರುತ್ತೆ ಅಂತಲೇ ಯೋಚನೆ ಬರ್ತಾಯಿದೆ. ಮೊದಲನೇ ಸಂಪುಟ ಮಾಡಿದಾಗ 1.5 ವರ್ಷ 2 ವರ್ಷ ತಗೊಂಡು ಅಂತ ಕಾಣುತ್ತೆ. ಈಗ ಒಂದೇ ವರ್ಷದಲ್ಲಿ ಇದನ್ನು ತಂದಿದ್ದಾರೆ ಅಂತಂದರೆ ಅದನ್ನು ಚಮತ್ಕಾರ ಅಂತ ಹೇಳ್ಬೋದು. ಏನೇನೋ ಕತೆ ಹೇಳ್ತಾ ಇದೆಯಾ, ಮಾರ್ಕ್ಸ್ವಾದ ಈ ಪುಸ್ತಕದ ಬಗ್ಗೆ ಏನು ಹೇಳಲಿಲ್ವಲ್ಲಪ್ಪ ಅಂತಂದರೆ, ನೀವು ನನಗೆ ಸಾಮರ್ಥ್ಯ ಇಲ್ಲದಿರೋದ್ರಿಂದ ಆ ಕಡೆಗೆ ಹೋಗಲಿಲ್ಲ ಅಂತಲೇ ಹೇಳಬೇಕಾಗ್ತದೆ. ತಲೆ ಒಳಗಿದೆ ನನಗೆ ಮಿಗುತಾಯ ಮೌಲ್ಯ ಅಂದರೆ ಏನು ಸಾಮಾನ್ಯವಾಗಿ ತಿಳುವಳಿಕೆ ಇದೆ ಅಂತ ಕಾಣುತ್ತೆ. ಹೇಳಬೇಕು ಅಂತಂದರೆ ಎಲ್ಲಿ ಪ್ರಾರಂಭ ಮಾಡೋದು, ಹೇಗೆ ಅದನ್ನು ಸಮಂಜಸವಾದಂಥ ಸಮಗ್ರವಾದಂಥ ರೀತಿಯಲ್ಲಿ ಹೇಳಬೇಕು ಅನ್ನೋದು ನನಗೆ ಕಷ್ಟ. ಅದನ್ನು ನಮ್ಮ ಮುಂದೆ ಮಾತನಾಡ್ತಕ್ಕಂಥ ಸ್ನೇಹಿತರು ಅದರಲ್ಲಿ ಪರಿಪಕ್ವವಾದಂಥವರಾದ್ದರಿಂದ ಅವ್ರು ಹೇಳ್ತಾರೆ. ನಮಗೆ ಸಾಮಾನ್ಯವಾಗಿ ಗೊತ್ತಿರೋದು ಚಾರಿತ್ರಿಕ ಭೌತವಾದ. ಯಾವುದೋ ಒಂದು ಗುಲಾಮಿ ಪದ್ಧತಿ ಇತ್ತು, ಊಳಿಗಮಾನಿ ಪದ್ಧತಿ ಬಂತು, ಬಂಡವಾಳಶಾಹಿ ಪದ್ಧತಿ ಬಂತು, ಈ ಕಾರ್ಪೊರೇಟ್ ಸಂಸ್ಥೆಗಳ ರಾದ್ಧಾಂತ ನಡೀತಾ ಇದೆ. ನನ್ನ ಸ್ನೇಹಿತ ಒಬ್ಬ ಅನಿಲ್ ರಜಿಮ್ವಲೆ ಅಂತ ದೆಹಲಿಯಲ್ಲಿದ್ದಾರೆ, ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತ. ಇತ್ತೀಚೆಗೆ ಒಂದು ಪುಸ್ತಕ, ಇತ್ತೀಚೆಗೆ ಅಂದರೆ 1 ವರ್ಷ 2 ವರ್ಷ ಆಗಿರ್ಬೋದು, ವಸಂತರಾಜ್ ಅವ್ರಿಗೆ ಗೊತ್ತಿರ್ಬೋದು. ಏನ್ರಿ ಬರೆದಿದ್ದೀರಿ ಅಂದರೆ, ಮಾರ್ಕ್ಸ್ ಇದ್ದಿದ್ರೆ ಇವತ್ತು ಇರ್ತಕ್ಕಂಥ ಆರ್ಥಿಕತೆಯನ್ನು ಕುರಿತು ಏನು ಬರೀತಾ ಇದ್ರೋ ಅದನ್ನು ನಾನು ಬರೆದಿದ್ದೀನಿ ಅಂತ. ಒಬ್ಬ ರಾಮಚಂದ್ರ, ಆ ಧೈರ್ಯನ ಮೆಚ್ಚಬೇಕು. ನಾನು ಅದನ್ನು ಬರೆಯಬಲ್ಲೆ, ನನಗದು ಅರ್ಥ ಆಗಿದೆ. ನಮಗಿನ್ನೂ ಆಡಮ್ ಸ್ಮಿತ್ತು, ಡೇವಿಡ್ ರಿಕಾರ್ಡೋ ಅವರನ್ನೇ ಜೀರ್ಣಿಸ್ಕೊಳ್ಳೋದಕ್ಕಾಗಿಲ್ಲ. ಇವರು ಮಾರ್ಕ್ಸನ್ನು ಅರ್ಧ ನುಂಗ್ಬಿಟ್ಟಿದ್ದಾರೆ. ಅವ್ರು ಬರೆದಿದ್ದು, ಅವ್ರು ಇವತ್ತಿದ್ದಿದ್ದು ಹಾಗೆ ಬರೀತಾ ಇದ್ರು. ಅದೇನು ಮಾರ್ಕ್ ಹಾಕೋ ಶಾಪು ಅಥವಾ ಪ್ರಶಸ್ತಿನೂ ಗೊತ್ತಾಗುತ್ತೆ. ಅದು ಒಂದು ಕಡೆ ಆದರೆ, ನಮ್ಮಲ್ಲಿ ಇನ್ನೂ ಹೆಚ್ಚು ಇತ್ತೀಚಿನ ದಿನಗಳಲ್ಲಿ ನಾಚಿಕೆ ಇಲ್ಲದೆ ನಾವು ಹೇಳ್ಕೊತಾ ಇರೋದು, ನಾವು ವಿಶ್ವಗುರುಗಳು, ಎಲ್ಲ ಜ್ಞಾನನೂ ಸೃಷ್ಟಿಸಿದ್ದು ನಮ್ಮ ದೇಶವೇ. ಇವತ್ತು ಒಂದು ಪತ್ರಿಕೆಯಲ್ಲಿ ನೋಡಿದೆ, ನಾಳಿನ ಪಾಂಡಿತ್ಯ ಹೇಗಿರುತ್ತೆ ಅನ್ನೋದಕ್ಕೆ ಅದೊಂದು ಕುರುಹು ಅಂತ ಅನ್ನಿಸ್ತು.
ಸಂಸ್ಕೃತದ ಪಂಡಿತರು, ಉತ್ಖನನ ಶಾಸ್ತ್ರಜ್ಞರು ಇಬ್ಬರು ಸೇರಿಬಿಟ್ಟು ಅವರ ಬೌದ್ಧಿಕ ಸಾಮರ್ಥ್ಯವನ್ನೆಲ್ಲಾನು ಬಳಸಿ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರಂತೆ. ಏನು ಅಂತಂದರೆ, ಸಿಂಧೂ ನದಿ ನಾಗರಿಕತೆ ಮತ್ತು ಋಗ್ವೇದ ಎರಡು ಒಂದೇ ತಲೆ ಕೈಯಿಂದ ಬಂದಿರೋದು, ಒಂದೇ ಕಾಲ. ಎಷ್ಟು? 4000 ವರ್ಷಗಳಿಂದ. 4000 ಕಡಿಮೆ ನಾವು ಮಾತಾಡೋ ಹಾಗೆ ಇಲ್ಲ ನಮ್ಮ ದೇಶದಲ್ಲಿ. ಈ ರೀತಿಯ ಪಾಂಡಿತ್ಯ ಒಂದು, ಅದಕ್ಕೇನು ಸಮರ್ಥನೆ ಕೊಡಬೇಕು ಅದೆಲ್ಲ ಅವರು ಕೊಡ್ತಾರೆ. ಕಂಪ್ಯೂಟರ್ ಬಳಸಿದ್ದೀನಿ, ಇನ್ನೇನೋ ಬಳಸಿದ್ದೀನಿ. ನಾವು ಮಾರ್ಕ್ಸ್ವಾದವನ್ನು ಓದುವಾಗ ಉತ್ಪಾದನಾ ವಿಧಾನದ ತತ್ವ ಏನಿದೆ ಅದನ್ನು ಹೇಗೆ ಅನ್ವಯ ಮಾಡಿಕೊಂಡು ಒಂದೊಂದು ಸಮಾಜದ ವಿವಿಧ ಸಂದರ್ಭಗಳಲ್ಲೂ ವಿಶ್ಲೇಷಣೆಗಳನ್ನು ಮಾಡ್ಕೋಬಹುದು. ಉತ್ಪಾದನಾ ವಿಧಾನದ ತತ್ವ ಏನು ಅಡಗಿದೆ ಇದರಲ್ಲಿ, ಅದು ಯಾವುದೂ ಬೇಡ ನಮಗೆ. ಮನು, ಸನಾತನ ಧರ್ಮ, ವಿಚಿತ್ರವಾದಂಥ ಊಳಿಗಮಾನ್ಯ ಪದ್ಧತಿಗೇನೆ ಬೇಕಾದ ಪ್ರಾಶಸ್ತ್ಯ, ಕಿರೀಟ ಎಲ್ಲ ತೋಳಿಸಿ ನಮ್ಮ ಎಲ್ಲ ಸಂದರ್ಭಗಳನ್ನು ಅರ್ಥ ಮಾಡ್ಕೋತೀವಿ ಅನ್ನೋ ಒಂದು ಮೂರ್ಖತನದ ಪರಮಾವಧಿ ನಮ್ಮಲ್ಲಿ. ಮಾರ್ಕ್ಸ್ ಹೇಳೋದು ಬಹಳ ಸುಲಭವೇ ಒಂದು ರೀತಿಯಲ್ಲಿ. ಪ್ರತಿಯೊಂದು ಉತ್ಪಾದಿತ ಸರಕಿನಲ್ಲೂ ಕೂಡ ಸಾಮಾಜಿಕವಾಗಿ ಅಗತ್ಯವಾದಂಥ ದುಡಿಮೆಯ ಒಂದು ನಿಗದಿತ ಭಾಗ ಇರುತ್ತೆ, ಮೂಲಭೂತವಾದಂಥ. ಎಲ್ಲರೂ ಇದನ್ನು ಒಪ್ತಕ್ಕಂಥದ್ದೇ. ಅಂದರೆ ಮಾರುಕಟ್ಟೆಯ ವಿನಿಮಯದ ಹಿಂದೆ ಇರತಕ್ಕಂಥ ಸಾಮಾಜಿಕ ಸಂಬಂಧಗಳು, ಇದನ್ನ ಆಮೂಲಾಗ್ರವಾಗಿ ಪರಿಶೀಲನೆ ಮಾಡಿ ಒಂದು ಸತ್ಯವನ್ನು ಅರಸೋದಕ್ಕೆ ಹೊರಟಂಥದ್ದು ಮಾರ್ಕ್ಸ್ನ ಶ್ರೇಯಸ್ಸು. ಸರಕು ಅಂದ್ರೇನು, ಸ್ವಂತದ ಅನುಭೋಗಕ್ಕೆ ಉತ್ಪಾದನೆ ಆಗ್ತಕ್ಕಂಥದ್ದರ ಚಹರೆ ಏನು, ಬಳಕೆಗಲ್ಲದೆ ವಿನಿಮಯಕ್ಕೆ ತಯಾರು ಮಾಡಿದಂಥ ವಸ್ತುವಿನ ಸ್ವರೂಪ ಏನು, ಅನುಭೋಗ ಮೌಲ್ಯ ಅಂದ್ರೇನು, ವಿನಿಮಯ ಮೌಲ್ಯ ಅಂದ್ರೇನು, ಯೂಸ್ ವ್ಯಾಲ್ಯೂ, ಎಕ್ಸ್ಚೇಂಜ್ ವ್ಯಾಲ್ಯೂ, ಅದರಲ್ಲಿರ್ತಕ್ಕಂಥ ವ್ಯತ್ಯಾಸಗಳು, ಮಾರುಕಟ್ಟೆಯಲ್ಲಿ ಬರೋ ವ್ಯವಹಾರ. ಹುಡುಗರಾಗಿದ್ದಾಗ ನಮ್ಮ ಮೇಷ್ಟ್ರೊಬ್ಬರು ಎಕನಾಮಿಕ್ಸ್ ಪಾಠ ಹೇಳುವಾಗ, ರಸ್ತೆಯಲ್ಲಿ ಹೋಗುವಾಗ ಸುತ್ತಮುತ್ತ ಸರಿಯಾಗಿ ನೋಡ್ಕೊಂಡು ಹೋಗ್ರೆ ಎಕನಾಮಿಕ್ಸ್ ಅಲ್ಲೇ ಅರ್ಥ ಆಗತ್ತೆ ಅನ್ನೋದು. ಅದೆಷ್ಟು ಅರ್ಥ ಆಯಿತೋ ಗೊತ್ತಿಲ್ಲ.
ಮಾರ್ಕ್ಸ್ವಾದದ ಸಮಗ್ರತೆ, ಸಂಕೀರ್ಣತೆ ಇರ್ಬೋದು, ಆದರೆ ಅದರಲ್ಲಿ ಸಮಗ್ರತೆಯೂ. ಸರಕು ಅಂದರೆ ಏನು, ಅದರಲ್ಲಿ ಏನು ವೈವಿಧ್ಯಗಳೆಲ್ಲ ಇರೋದಕ್ಕೆ ಸಾಧ್ಯ? ಮಾನವೀಯ ಸಂಬಂಧಗಳ ವಿಚಾರಕ್ಕೆ ಅರ್ಥಶಾಸ್ತ್ರ ಅನ್ನೋದು ಯಾವ ರೀತಿಯಲ್ಲಿ ಅನ್ವಯ ಆಗುತ್ತೆ? ಸಮಷ್ಟಿಗೆ ಪೂರಕವಾಗಿರ್ತಕ್ಕಂಥ ಅರ್ಥಶಾಸ್ತ್ರ ಯಾವುದು? ಇಂಥದ್ದನ್ನೇ ಚರ್ಚೆ ಮಾಡ್ಕೊಂಡು ಬಂದಿರುತ್ತೆ. ಎರಡು ಎಲ್ರಿಗೂ ಅರ್ಥ ಆಗುವಂಥ ಅಂಶಗಳಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್, ಅದನ್ನು ಈ ಗ್ರಂಥದಲ್ಲಿ ಸಾಕಷ್ಟು ದೀರ್ಘವಾಗಿ ಚರ್ಚೆ ಮಾಡಿದ್ದಾನೆ ಮಾರ್ಕ್ಸ್. ಆಬ್ಸಲ್ಯೂಟ್ ಸರ್ಪ್ಲಸ್ ವ್ಯಾಲ್ಯೂ ಅಂದ್ರೇನು, ರಿಲೇಟಿವ್ ಸರ್ಪ್ಲಸ್ ವ್ಯಾಲ್ಯೂ ಅಂದ್ರೇನು? ಸರ್ಪ್ಲಸ್ ವ್ಯಾಲ್ಯೂ ಎಲ್ರಿಗೂ ಗೊತ್ತಿದ್ದೆ, ನಾನು ಅದನ್ನು ವಿವರಿಸೋಕ್ಕೆ ಹೋಗಲ್ಲ. ಸ್ವೀಜಿ ಇತ್ಯಾದಿಗಳೆಲ್ಲ ಭಾಳ ಚೆನ್ನಾಗಿ ಅದನ್ನು ಹೇಳಿದ್ದಾರೆ, ತಮಗೂ ಅದೆಲ್ಲ ಗೊತ್ತೇ ಇರುತ್ತೆ. ಸರಳ ಮತ್ತು ಸಂಕೀರ್ಣ ಎರಡೂ ಇದೆ ಮಾರ್ಕ್ಸ್ನ ಬರಹಗಳಲ್ಲಿ ಅನ್ನೋಕ್ಕಿಂಥವೆಲ್ಲನೂ ಉದಾಹರಣೆಗಳಾಗ್ತದೆ. ಆದರೆ ಕಡೆಗೂ ಉಳಿಯತಕ್ಕಂಥದ್ದು ಸಿದ್ಧಾಂತ ಸಾಲೋದಿಲ್ಲ. ಆ ಸಿದ್ಧಾಂತಕ್ಕೆ ಪಂಪ್ ಹೊಡೆಯೋದು ಅಂತಂದರೆ ನಾವು ಹೋರಾಟ ನಡೆಸಬೇಕು. ದ್ವೈತ ಸಿದ್ಧಾಂತ ಇಟ್ಕೊಂಡು Kanyakumari ಹೋಗಿ ತಪಸ್ಸು ಮಾಡ್ಬೋದು. ತಪಸ್ಸು ಮಾಡುವಾಗೆಲ್ಲ ನಾಳೆ ಏನು ಫಲಿತಾಂಶ ಬರುತ್ತೆ ಅಂತಲೇ ಯೋಚನೆ ಬರ್ತಾ ಇರುತ್ತೆ. ಸಿದ್ಧಾಂತ ಅನ್ನತಕ್ಕಂಥದ್ದು ಯಾವುದೇ ಪರಿಪೂರ್ಣ ಮಾದರಿಯಲ್ಲಿ ನಮಗೆ ದಕ್ಕಿದ್ರೂ ಆಯಾ ಕಾಲಕ್ಕೆ ಸಂಬಂಧಪಟ್ಟಂತೆ ಅದನ್ನು ಅನ್ವಯ ಮಾಡೋದಿದೆಯಲ್ಲ, ಅದನ್ನು ಮಾರ್ಕ್ಸ್ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಮತ್ತು ವ್ಯಾವಹಾರಿಕವಾಗಿ ಅದರ ಸಾಧ್ಯತೆಯನ್ನು ಪುರಸ್ಕರಿಸಲು. ಭ್ರಮ ಸಿದ್ಧಾಂತ ಅಲ್ಲ ಅದು, ಭ್ರಮ ಸಿದ್ಧಾಂತವೂ ಅಲ್ಲ. ನಮ್ಮ ಬ್ರಹ್ಮ ಸಿದ್ಧಾಂತಗಳು ಬಹುಮಟ್ಟಿಗೆ ಬ್ರಹ್ಮ ಸಿದ್ಧಾಂತ. ಸಾವಿರ ಇದ್ದಾರೆ ಜನ ಬ್ರಹ್ಮ ಸಿದ್ಧಾಂತ ತಿಳಿದಿದ್ದೀವಿ ಅಂತ ಹೇಳೋರು. ಬ್ರಹ್ಮಜ್ಞಾನ ಪಡೆದು ಮುಕ್ತಿ ಪಡೆದವ್ರು ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಯಾಕೆ ಬೇಕು ಮುಕ್ತಿ ಅದು ಅಂತ? ಏನ್ರಿ, ಇಲ್ಲೇ ಇದ್ದು ಜನಗಳ ಮಧ್ಯೆ ಅವ್ರ ಕಷ್ಟ ಸುಖಗಳನ್ನು ನೋಡಿ ಭಾಗವಹಿಸಿ ಬದಲಾವಣೆಗೋಸ್ಕರ ತಹತಹಿಸಿ ಏನಾದರೂ ಮಾಡೋದು ಬಿಟ್ಟು, ಇವತ್ತು ಬೆಳಿಗ್ಗೆ ರೇಡಿಯೋದಲ್ಲಿ ಬರ್ತಾ ಇತ್ತು ಭಜಗೋವಿಂದಂ ಭಜಗೋವಿಂದ, ಮೋಕ್ಷ ಬೇಕು. ನಾವೆಲ್ಲರೂ ಮೋಕ್ಷ ತಗೊಂಡು ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರೆ ಆ ಪಾಪ್ಯುಲೇಷನ್ ಗತಿ ಏನಾಗಬೇಕು? ಅಲ್ಲಿರೋದು ಎಷ್ಟು ಜಾಗವೋ ಏನೋ. ಎಲ್ಲರೂ ಅಲ್ಲಿ ವಾಪಸ್ ಬಂದು ಇಲ್ಲಿ ಜನಗಳ ಜೊತೆ ನೋಡ್ರಿ, ಜನರ ಸಂಕಷ್ಟಗಳು ನೋಡ್ರಿ, ಅವ್ರ ಚಿಂತನೆ ನೋಡ್ರಿ, ಅವ್ರ ಸುಖ ದುಃಖ ಅಂತ ನೋಡ್ತಾ ಇರೋದು ಬಿಟ್ಬಿಟ್ಟು ಪುನರಪಿ ಜನನಂ ಪುನರಪಿ ಮರಣ. ಅಯ್ಯೋ ಗ್ರಹಚಾರವೇ. ಮಾರ್ಕ್ಸ್ ಆದ್ರೆ ಏನು ಹೇಳ್ತಾನೆ, ಅದು ಎಷ್ಟೇ ಜನ್ಮಗಳಾಗ್ಲಿ ರೀ, ಬರ್ತಾ ಇರ್ರಿ, ಸೆಣಸ್ತಾ ಇರ್ರಿ, ಬದಲಾವಣೆಗೆ ಮಾಧ್ಯಮವಾಗ್ರಿ, ಏಜೆಂಟ್ ಆಫ್ ಚೇಂಜ್ ಆಗ್ರಿ. ಸಿದ್ಧಾಂತದ ಹಿಂದೆ ಇರ್ತಕ್ಕಂಥ ಗ್ರಹಿಕೆ ಅದು ಮಾರ್ಕ್ಸ್ವಾದ. ಖೋಟ ಮಾರ್ಕ್ಸ್ವಾದಿಗಳಾಗೋದು ಬೇಡ. ಯಾವ ರೀತಿಯಲ್ಲಿ ಇವತ್ತಿನ ಸಂದರ್ಭವನ್ನು ಅರ್ಥ ಮಾಡ್ಕೋತೀವಿ, ದಿಕ್ಕೆಡದೆ ಸ್ಥಿರವಾಗಿ ಕಾಲ ಮೇಲೆ ನಿಂತು ನೀ ಏನೇ ಮಾಡು, ನಾನು ಈ ಒಂದು ಸಿದ್ಧಾಂತವನ್ನು ಅದು ಸರಿ, ಅದು ವೈಜ್ಞಾನಿಕ, ಅದು ಅನ್ವಯಕ್ಕೆ ಯೋಗ್ಯವಾದ್ದು ಅನ್ನೋ ಕಾರಣಕ್ಕೆ ಸ್ವೀಕರಿಸಿದ್ದೀವಿ, ನಡೀತೀವಿ ಮುಂದೆ. ನಕ್ಸಲೈಟ್ ಬಂದ್ಬಿಡ್ತಾನೆ ಅಂತ ಮಾರ್ಕ್ಸ್ ಪುಸ್ತಕ ಇಟ್ಟು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ರಕ್ಷಣೆ ಮಾಡ್ಕೊಳ್ಳೋಕ್ಕಾಗೋದು ಈ ಅಸ್ತ್ರವನ್ನು ಸಾಮೂಹಿಕವಾಗಿ ಪ್ರಯೋಗಿಸಿದಾಗ. ಅದರಿಂದಲೇ ಮಾರ್ಕ್ಸ್ನ ಅತ್ಯಂತ ಸಂಗ್ರಹವಾದಂಥ ಒಂದು ದಿಗ್ದರ್ಶನ ಏನು ಅಂತ ಕೇಳಿದ್ರೆ, ಪ್ರಜ್ಞಾಪೂರ್ವಕವಾಗಿ ಸಾಮುದಾಯಿಕವಾಗಿ ಅರ್ಥೈಸಿಕೊಂಡು ಇವತ್ತಿನ ಸನ್ನಿವೇಶವನ್ನು ಮಧ್ಯಪ್ರವೇಶ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳಿ. ಸರಕು ಅಂದ್ರೇನು, ಬೆಲೆ ಅಂದ್ರೇನು, ಲಾಭ ಅಂದ್ರೇನು, ಎಲ್ಲನೂ ಅದು ಸುತ್ತಮುತ್ತ ಇರುವಂಥ ಪರಿಕಲ್ಪನೆಗಳು. ಆ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಇವತ್ತಿಗೆ ಅನ್ವಯ ಮಾಡಿ ಯಾವ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೇವೆ, ಹತಾಶರಾಗೋದಿಲ್ಲ, ನಮಗಿದೇ ಬ್ರಹ್ಮಜ್ಞಾನ. ಆ ಒಂದು ತಾಳ್ಮೆಯಿಂದ ಭರವಸೆಯಿಂದ ನಾವು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಅಂತ ಕಾಣುತ್ತೆ. ನಾನು ಯಾವ ತಾಂತ್ರಿಕ ಅಂಶಗಳನ್ನು ಹೇಳಕ್ಕೆ ಹೋಗಿಲ್ಲ. ನಾನು ಮೊದಲೇ ಹೇಳಿದ್ದೆ, ನನಗೆ ಆ ಸಾಮರ್ಥ್ಯ ಗೊತ್ತಿದೆ ನನಗೆ, ಅದು ಹೇಳಕ್ಕೆ ಬರಲ್ಲ. ಅದೆಲ್ಲ ಅರ್ಥಶಾಸ್ತ್ರ ಓದಿರೋರು ಇಲ್ಲಿ ನೋಡಿ, ಶಂಕರನಾರಾಯಣ ಇದ್ದಾರೆ, ಅವ್ರನ್ನ ಕೇಳಿ ಹೇಳ್ತಾರೆ, ಚಂದ್ರಶೇಖರ್ ಇವರು ಇದ್ದಾರೆ, ಹೇಳ್ತಾರೆ. ಬೇಕಾಷ್ಟು ಅರ್ಥವೇ ಆಗದೆ ನಾವು ಅವನ ಪೂಜೆ ಮಾಡುವಂಥದ್ದನ್ನು ಬಿಟ್ಟು ಆರಾಧನೆ ಮುಖಾಂತರ ನಾವು ಏನೋ ಗಳಿಸ್ತೀವಿ ಅನ್ನೋ ಭ್ರಾಂತಿಯನ್ನು ಬಿಟ್ಟು ಪ್ರಜ್ಞಾಪೂರ್ವಕವಾಗಿ ಸಾಮೂಹಿಕವಾಗಿ ಮಧ್ಯಪ್ರವೇಶ ಮಾಡ್ತಕ್ಕಂಥ ಒಂದು ತಂತ್ರವನ್ನು ನಾವು ಮಾರ್ಕ್ಸ್ನಿಂದ ಕಲಿತ್ರೆ ಮಾರ್ಕ್ಸ್ಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಮತ್ತೊಮ್ಮೆ ಎಲ್ಲ ಅನುವಾದಕರಿಗೆ, ಪ್ರಕಾಶಕರಿಗೆ, ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ, ಸಂಗಾತಿಗಳಿಗೆ ನಮಸ್ಕಾರ ಹೇಳ್ತೀನಿ.